ಹಲೋ ಎಲ್ಲರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇಂದಿನಿಂದ ಭಾರತ ವರ್ಸಸ್ ಇಂಗ್ಲೆಂಡ್ ಐದು ಮ್ಯಾಚ್ ಟಿ ಟ್ವೆಂಟಿ ಸರಣಿ ಸ್ಟಾರ್ಟ್ ಆಗ್ತಾ ಇದೆ. ಐದು ಪಂದ್ಯಗಳ ಸರಣಿ ಇವತ್ತಿನಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈ ಪಂದ್ಯದಲ್ಲಿ ಪ್ಲೇಯಿಂಗ್ ಇಲೆವೆನ್ ಹೇಗೆ ಆಡಿಸ್ಬೋದು, ಹಾಗೆಯೇ ಪ್ರಿವ್ಯೂವನ್ನು ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನಿಂದ India versus England T twenty ಸರಣಿ ಆರಂಭವಾಗ್ತಾ ಇದೆ. ಇವತ್ತು ಮೊದಲ ಪಂದ್ಯ ನಡೀತಾ ಇರೋದು ಈಡನ್ ಗಾರ್ಡನ್ಸ್ ಕೋಲ್ಕತ್ತಾದಲ್ಲಿ. ಇವತ್ತಿನ ಆ, ಪಂದ್ಯಕ್ಕೆ ಪ್ಲೇಯಿಂಗ್ ಇಲೆವೆನ್ ಮೋಸ್ಟ್ ಪ್ರೊಬ್ಯಾಬ್ಲಿ ಹೇಗಿರ್ಬೋದು ಅಂತ ನೋಡೋದಾದರೆ, ಅಭಿಷೇಕ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಓಪನಿಂಗ್ ಮಾಡ್ತಾರೆ. ಸಖತ್ತಾಗಿ ಫಾರ್ಮಲ್ಲಿದ್ದಾರೆ ಈ ಜೋಡಿ. ಅದಾದ ಬಳಿಕ ತಿಲಕ್ ವರ್ಮಾ ಮತ್ತು ಸೂರ್ಯಕುಮಾರ್ ಯಾದವ್ ಅವರು ಕೂಡ ಫಿಕ್ಸ್ ಆದ ಲೆಕ್ಕನೇ ಅಂತಲೇ ಹೇಳ್ಬೋದು. ಅದಾದ ಬಳಿಕ ನಿತೀಶ್ ಕುಮಾರ್ ರೆಡ್ಡಿ ಕೂಡ ಒಳ್ಳೆ ಫಾರ್ಮ್ನ ತೋರಿಸಿದ್ದಾರೆ. ಅದಾದ ಬಳಿಕ ಫಿನಿಷರ್ಸ್ಗಳಾಗಿ ರಿಂಕು ಸಿಂಗ್, ಹಾರ್ದಿಕ್ ಪಾಂಡ್ಯ ಮತ್ತು ಅಕ್ಷರ್ ಪಟೇಲ್ ಬೌಲಿಂಗ್ ಆಲ್ರೌಂಡರ್ ಆಗಿ ಇರ್ಬೋದು. ಅದಾದ ಬಳಿಕ ಮೊಹಮ್ಮದ್ ಶಮಿ ಬ್ಯಾಕ್ ಆಗಿದ್ದಾರೆ. ಖಂಡಿತವಾಗ್ಲೂ ಅವ್ರನ್ನ ಆಡಿಸ್ತಾರೆ, ಯಾಕಂದರೆ ಓ ಡಿ ಐಗೂ ಕೂಡ ಬೇಕಾಗುತ್ತೆ. ಸೊ ಇವತ್ತಿನಿಂದನೇ ಆಡ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದ ಬಳಿಕ ಅರ್ಷದೀಪ್ ಸಿಂಗ್ ಮತ್ತು ವರುಣ್ ಚಕ್ರವರ್ತಿ ಇರ್ಬೋದು. ಸೊ ಈ ಸ್ಕ್ವಾಡು ಸಖತ್ತಾಗಿದೆ ಅಂತ ಅನ್ಕೊತೀನಿ ಇವತ್ತಿನ ಪಂದ್ಯಕ್ಕೆ. ಅಭಿತಪ್ಪಿ ಯಾರು ಪರ್ಫಾರ್ಮ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ನೋಡ್ಬೋದು, ಇಲ್ಲ ಇಲ್ಲ ಅಂದರೆ ಇದೇ ಸ್ಕ್ವಾಡನ್ನು ಆಡಿಸ್ಬೋದು. ಸೊ ಐದು ಮ್ಯಾಚ್ಗಳ ಸರಣಿಯಾಗಿರುತ್ತೆ ಇದು. ಒಂದು ಬಿಗ್ ಸೀರೀಸ್ ಅಂತಲೇ ಹೇಳ್ಬೋದು ಭಾರತ ತಂಡಕ್ಕೆ. ಅದು ಕೂಡ ಇಂಗ್ಲೆಂಡ್ನಂತಹ ಬಲಿಷ್ಠ ತಂಡದ ವಿರುದ್ಧ ಇವತ್ತು ಆಡೋದು ಸಖತ್ ಕಾಂಪಿಟೇಟಿವ್ ಆಗಿರುತ್ತೆ. ಸೊ ಯಂಗ್ ಬಾಯ್ಸ್ಗಂತನೂ ಒಳ್ಳೆ ಟೆಸ್ಟಿಂಗ್ ಕೂಡ ಇದೆ ಇವತ್ತು. ಸೊ ಇಂಗ್ಲೆಂಡ್ ಸ್ಕ್ವಾಡ್ ಬರೋದಾದರೆ ಬೆನ್ ಡಕೆಟ್, ಫಿಲಿಪ್ ಸಾಲ್ಟ್, ಜೋಸ್ ಬಟ್ಲರ್ ಕ್ಯಾಪ್ಟನ್ ಆಗಿದ್ದಾರೆ. ಹಾಗೆಯೇ Harry Brook, Liam Livingstone, Jacob Bethell, Jamie Overton, Gus Atkinson, Jofra Archer, Adil Rashid ಮತ್ತು ಮಾರ್ಕ್ ವುಡ್ ಅವರ ಪ್ಲೇಯಿಂಗ್ ಇಲೆವೆನನ್ನು ಬಿಟ್ಟಿದ್ದಾರೆ ಆಲ್ರೆಡಿ. ಸೊ ಸಖತ್ ಸ್ಟ್ರಾಂಗ್ ಪ್ಲೇಯಿಂಗ್ ಇಲೆವೆನ್ ಅವ್ರದ್ದು ಕೂಡ. ಸೊ ನಮ್ಮದು ಈ ರೀತಿಯಾಗಿರ್ಬೋದು ಪ್ಲೇಯಿಂಗ್ ಇಲೆವೆನ್ನು. ಸೊ ನೋಡೋಣ ಯಾರು ಇವತ್ತು ಗೆಲ್ತಾರೆ ಅಂತ. ಇನ್ನು ಸೆಕೆಂಡ್ ಮ್ಯಾಚ್ ಇರೋದು ಇಪ್ಪತ್ತೈದು, ಇದು ಚೆನ್ನೈಯಲ್ಲಿ ಆಗುತ್ತೆ. ಮೂರನೇ ಪಂದ್ಯ ಇಪ್ಪತ್ತೆಂಟು, ನಾಲ್ಕನೇ ಪಂದ್ಯ ಮೂವತ್ತೊಂದು ಜನವರಿ, ಕೊನೆಯ ಪಂದ್ಯ ಎರಡು ಫೆಬ್ರವರಿ ಅಂದು ಇದೆ. ಆರು ಫೆಬ್ರವರಿಯಿಂದ ಓ ಡಿ ಐ ಕೂಡ ಸ್ಟಾರ್ಟ್ ಆಗೋದ್ರಲ್ಲಿದೆ. ಸೊ ಒಂದು ಲಾಂಗ್ ಸೀರೀಸ್ ಅವೇಟ್ ಮಾಡ್ತಾ ಇದೆ ಭಾರತ ತಂಡಕ್ಕೆ. ಇದಾದ ಬಳಿಕ ಚಾಂಪಿಯನ್ಸ್ ಟ್ರೋಫಿ ಕೂಡ ಬರೋದಿದೆ ಈ ಸೀರೀಸ್ ಆದಮೇಲೆ. ಸೊ ಸಖತ್ತಾಗಿರುತ್ತೆ ಖಂಡಿತವಾಗ್ಲೂ ಈ ಸೀರೀಸು, ಅದಾದ ಬಳಿಕ ಚಾಂಪಿಯನ್ಸ್ ಟ್ರೋಫಿ ಎಲ್ಲನೂ. ಸೊ ಹಲವು ದಿನಗಳ ಬಳಿಕ ಭಾರತ ಇಂಟರ್ನ್ಯಾಷನಲ್ ಕ್ರಿಕೆಟನ್ನು ಆಡ್ತಾ ಇದೆ. ಸೊ ನೋಡೋಣ ಏನಾಗುತ್ತೆ ಇವತ್ತಿನ ಪಂದ್ಯ ಅಂತ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA.